ನಮಸ್ಕಾರ ವೀಕ್ಷಕರೇ, ಕೇದಾರಲಿಂಗ ಕುಂಬಾರ್ ಅವರ ವಿಜಯಪುರ ಟು ಅಯೋಧ್ಯೆ ಪಾದಯಾತ್ರೆಯ ನಿಮಿತ್ತವಾಗಿ ಇಂದು ಅವರು ನೋವಾ ತಾಲೂಕಿನಿಂದ ತಾಲೂಕು ಪ್ರದೇಶದಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಶ್ರೀ ಗುರುನಾನಕರ ಗುರುದ್ವಾರದಲ್ಲಿ ಇವತ್ತು ರಾತ್ರಿ ಸಮಯವನ್ನು ಕಳೆಯುತ್ತಿದ್ದಾರೆ ವೀಕ್ಷಕರೇ. ಗುರುದ್ವಾರದ ಭವ್ಯವಾದ ಕಟ್ಟಡಗಳನ್ನು ನೀವು ಒಳಗಡೆ ಕಾ ನೋಡಬಹುದು. ಒಳಗಡೆ ಇರ್ತಕ್ಕಂಥ ಇವತ್ತು ರಾತ್ರಿ ಹೊತ್ತು ಗುರುದ್ವಾರದಲ್ಲಿ ಉಳಿದು ಉಳಿದುಕೊಳ್ಳಲು ಅವಕಾಶವನ್ನು ಕೊಟ್ಟಿದ್ದಾರೆ ಅವರಿಗೆ. ಹಾಗೆ ಅವರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅವರಿಗೆ. ಅಲ್ಲಿ ಯಾವ ಥರ ಭವ್ಯವಾದ ಕಟ್ಟಡ ಇದೆ, ಅಲ್ಲಿ ಒಳಗಡೆ ಚಿತ್ರೀಕರಣವನ್ನು ಯಾವುದೇ ರೀತಿಯನ್ನು ನಿಷಿದ್ಧ ಇದ್ದ ಕಾರಣ ಒಳಗಡೆ ಚಿತ್ರೀಕರಣವನ್ನು ಮಾಡಬೇಡ ಅಂತ ಹೇಳಿದ್ದಾರೆ. ಎಂದಿನಂತೆ ಗುರುದ್ವಾರದಿಂದ ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ಸ್ನಾನಗಿನ ಮುಗಿಸಿಕೊಂಡು ಅಲ್ಲಿಂದ ಮತ್ತೆ ಅವರು ಪ್ರಯಾಣವನ್ನು ಪಾದಯಾತ್ರೆಯನ್ನು ಬೆಳೆಸಿದ್ದಾರೆ. ಪಾದಯಾತ್ರೆ ಬೆಳೆಸುವುದಕ್ಕಿಂತ ಮುಂಚೆ ಅವರು ಮುನ್ ಮುಂಚೆ ಮುಂಚಿತವಾಗಿ ಅವರು ಪಾದಯಾತ್ರೆ ಕೇದಾರಲಿಂಗ ಕುಂಬಾರ ಹಾಗೂ ಅವ್ರ ಜೊತೆ ಸಂಗಡಿಗರ ನೂರವರು ಹಾಗೆ ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಆದರೆ ಅವ್ರ ಜೊತೆ ಇರ್ತಕ್ಕಂಥ ಬೈಕ್ನ ಮೇಲೆ ಸವಾರಿ ಮಾಡ್ತಕ್ಕಂಥ ಏಕನಾಥ್ ಕುಂಬಾರ್ ಅವರು ತಾವು ಬೈಕ್ ಮೇಲೆ ಹೊರಡ್ತಾ ಇರೋದು ನೀವು ಹವೆ ಮುಖಾಂತರ ಹೊರಡ್ತಾ ಇದ್ದಾರೆ. ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಅದರಂತೆ ಅದಕ್ಕೆ ಅದಕ್ಕಿಂತ ಮುಂಚೆ ಹೋಗುವಾಗ ಒಂದು ಗ್ರಾಮದಲ್ಲಿ ಅಥವಾ ಒಂದು ದೊಡ್ಡ ದೊಡ್ಡ ಯಾವುದೇ ಆದರೂ ಒಂದು ಅಂಗಡಿಗಳಲ್ಲಿ ತಾವು ಮಾಡಿ ಊಟ ಮಾಡಿಸ್ಕೊಳ್ಳಲು ಯಾವುದೇ ರೇಷನ್ ಆಗಿರ್ಬೋದು, ತರಕಾರಿಗಳನ್ನಾಗಿರ್ಬೋದು ಕೊಂಡುಕೊಂಡು ಅದನ್ನು ಆ ಒಂದು ಸೂಕ್ತವಾದ ಪ್ರ ಸ್ಥಳವನ್ನು ನೋಡಿಕೊಂಡು ಅಲ್ಲಿ ಕುಳಿತುಕೊಂಡು ಊಟವನ್ನು ಮಾಡಲು ಒಂದು ವ್ಯವಸ್ಥೆಯನ್ನು ಮಾಡ್ತಿರ್ತಾರೆ. ಆದ ಕಾರಣ ಇವನು ಅಲ್ಲಿ ಮುಂಚಿತವಾಗಿ ಒಂದು ಬೇರೆ ಅಂಗಡಿಗಳಲ್ಲಿ ಅಥವಾ ಒಂದು ಇದು ತರಕಾರಿ ಅಂಗಡಿ ಹುಡುಕಿಕೊಂಡು ಅಲ್ಲಿ ತರಕಾರಿ ದಿನಸಿ ವಸ್ತುಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಕೆಲವು ಸಮಯವನ್ನು ಹಿಡಿದಿರ್ತದೆ. ಅದಕ್ಕೆ ಅವರು ಮುಂಚೆನೇ ಹೋಗಿದ್ದಾರೆ, ಇವನು ಅವ್ರ ಹಿಂದಿಂದ ಪ್ರಯಾಣಿಸ್ತಾ ಇದ್ದಾನೆ ವೀಕ್ಷಕರೇ. ನಾಂದೇಡವು ಜಿಲ್ಲಾ ಕೇಂದ್ರವು ಕೇದಾರಲಿಂಗ ಕುಂಬಾರ ಪಾದಯಾತ್ರೆ ಮಾಡ್ತಕ್ಕಂಥ ಪ್ಲೇಸ್ನಿಂದ ಕೇವಲ ಇನ್ನು ಇಪ್ಪತ್ತೇ ಕಿಲೋಮೀಟರ್ ಮಾತ್ರ ಇರು ಉಳಿದಿರೋದು. ಅಲ್ಲಿವರೆಗೆ ಇವರು ಅದಕ್ಕಿಂತ ಮುಂಚಿತವಾಗಿ ಒಂದು ಸೂಕ್ತವಾದ ಸ್ಥಳವನ್ನು ನೋಡಿಕೊಂಡು ಎಲ್ಲಿಯಾದರೂ ಒಂದು ಹುಡುಕ್ತಾ ಇದ್ದಾರೆ. ಆ ಸ್ಥಳದಲ್ಲಿ ಒಂದು ಎಷ್ಟು ಗಂಟೆ ಅಂದ್ರೆ ಇಲ್ಲಿವರೆಗೆ ಒಂದೊಂದು ಹತ್ತು ಗಂಟೆ ಅದು ಹಿಂಗೆ ಆಗಿರ್ತದೆ. ಆ ಇವರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಎಲ್ಲಿಯಾದರೂ ಒಂದು ಸೂಕ್ತವಾದ ಸ್ಥಳ ನೋಡಿ ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ಮುನ್ ಮತ್ತೆ ಇವರು ಪ್ರಯಾಣ ಬೆಳೆಸ್ತಾ ಇದ್ದಾರೆ ವೀಕ್ಷಕರೇ. ಮಹಾರಾಷ್ಟ್ರದ ರಸ್ತೆಗಳು ಅತಿ ಉತ್ತು ಉತ್ಕೃಷ್ಟವಾದ ರಸ್ತೆಗಳನ್ನು ಇಲ್ಲಿ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಕೆಲವೊಂದು ಶಾಪ್ಗಳು ಅದಾವ. ಅದರ ಜೊತೆಗೆ ಈ ಹೈ ಪಕ್ಕದಲ್ಲಿ ಹೋಗತಕ್ಕಂಥ ಹಳ್ಳಿಗಳು ಅದಾವ. ಅಲ್ಲಿ ಹಳ್ಳಿಗಳಲ್ಲಿ ಕೆಲವೊಂದು ಬೋರ್ಡ್ಗಳನ್ನು ಕಾಣ್ಬೋದು ನೀವು. ಯಾವ ಥರ ಇದೆ ನೋಡಿ. ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ವಾಟರ್ ಟ್ಯಾಂಕ್ ಆಗಿರ್ಬೋದು, ಈ ಹಳ್ಳಿಗಳಿಗೆ ವ್ಯವಸ್ಥೆಯನ್ನು ಇರತಕ್ಕಂಥದ್ದು. ಅದೇ ರೀತಿಯಾಗಿ ಇವರು ಮುಂಚಿತ ಇಲ್ಲೇ ಪಾದಯಾತ್ರೆಯನ್ನು ಮಾಡೋದು ನೀವು ಆ ವಿಡಿಯೋದಲ್ಲಿ ನೋಡ್ಬೋದು ವೀಕ್ಷಕರೇ. ಅದೇ ರೀತಿ ಕೇದಾರನ ಜೊತೆಗೆ ನೂರು ಕೂಡ ಅವನು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾನೆ. ಇಲ್ಲಿವರೆಗೆ ಕೇದಾರನ ಪಾದಯಾತ್ರೆಯು ಮುನ್ನೂರ ಐವತ್ತು ಕಿಲೋಮೀಟ್ರ್ ಹತ್ತಿರ ಹತ್ತಿರ ಆಗಿರೋದು.
ದಾರಿಯಲ್ಲಿ ಹೋಗುವಾಗ ಯಾವುದೇ ಆಯಾಸವಿಲ್ಲದೆ ಪ್ರಯಾಣವನ್ನು ಮಾಡ್ತಾ ಇರೋದು ನೀವು ಇಲ್ಲಿ ವಿಡಿಯೋದಲ್ಲಿ ನೋಡಬಹುದು. ಅದೇ ರೀತಿಯಾಗಿ ರಸ್ತೆ ಬದಿಯಲ್ಲಿರ್ತಕ್ಕಂಥ ದೊಡ್ಡದಾದ ವಿಶಾಲವಾದ ಫೋರ್ ವೇ ರಸ್ತೆ ಇದೆ ಇರೋದು, ವಿಶಾಲವಾದ ರಸ್ತೆಯನ್ನು ಕಾಣಿಸ್ ಕಾಣಿಸ್ತಾ ಇದೆ. ಅದರ ಜೊತೆಗೆ ಒಂದು ದೇವಸ್ಥಾನ ಕೂಡ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಸೂಕ್ತವಾದ ಸ್ಥಳವನ್ನು ನೋಡಿಕೊಂಡು ಎಲ್ಲಿಯಾದರೂ ಒಂದು ಊಟದ ವ್ಯವಸ್ಥೆಗೆ ಸಲುವಾಗಿ ಅವರೇ ತಾವೇ ತಮ್ಮ ಕೈಯಿಂದ ತಯಾರು ಮಾಡಿದ ಅಡಿಗೆಯನ್ನು ಮಾಡಿಕೊಂಡು ಅವರು ಊಟದ ಮಾಡಲು ಒಂದು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ತಾವು ತೆಗೆದುಕೊಂಡು ಹೋಗಿರ್ತಕ್ಕಂಥ ಬೈಕ್ ಮೇಲೆ ತಾವು ಉಪಯೋಗ ಮಾಡ್ತಕ್ಕಂಥ ಬಟ್ಟೆಗಳಾಗಿರ್ಬೋದು, ಯಾವುದೇ ಇನ್ನಿತರ ದಿನಸಿ ವಸ್ತುಗಳಾಗಿರ್ಬೋದು ಅಥವಾ ಕುಡಿಯೋ ನೀರುಗಳಾಗಿರ್ಬೋದು, ಆ ಬೈಕ್ ಮೇಲೆ ಇಟ್ಟುಕೊಂಡು ಅವ್ರು ಎಷ್ಟೊಂದು ಲಗೇಜ್ ಇದೆ ನೋಡಿ ಅದರಲ್ಲಿ. ಆ ಬೈಕ್ ಮೇಲೆ ಎಷ್ಟೊಂದು ಭಾರವಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಒಂದೇ ಬೈಕ್ ಮೇಲೆ ಒಂದು ಹೋಗ್ತಾ ಇದ್ದಾರೆ. ಯಾಕಂದರೆ ಒಂದು ಪ್ರವಾಸ ಅಂತಂದ್ರೆ ಏನು ಯಾವ ರೀತಿ ಅಂದ್ರೆ ಒಂದು ಯಾವುದೇ ಟಾಟಾ ಏಸ್ ಗಾಡಿ ಅಥವಾ ಟಾಟಾ ಕ್ರೂಸರ ಯಾವುದೇ ಇನ್ನಿತರ ಒಂದು ಗೂಡ್ಸ್ ವಾಹನಗಳಾಗಿರ್ಬೋದು, ಆ ಥರ ವ್ಯವಸ್ಥೆ ಇರಬೇಕು. ಆದರೆ ಇವರು ಆ ರೀತಿಯಿಂದ ಯಾವುದೇ ಅವ ವ್ಯವಸ್ಥೆ ಇಲ್ಲ. ಕೇವಲ ಒಂದು ಎಲ್ಲ ವಸ್ತುಗಳನ್ನು ತಮ್ಮ ತಮ್ಮ ವಸ್ತುಗಳನ್ನು ಎಲ್ಲನೂ ಆ ಬೈಕ್ ಮೇಲೇ ಕಟ್ಟಿಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೊಂದು ಭಾರವಾದ ವಸ್ತುಗಳನ್ನು, ಯಾಕಂದ್ರೆ ಅದರಲ್ಲಿ ಹಿಡಿಲಕ್ಕ ಕೂತ್ಕೊಳ್ಳೋದೇ ದೊಡ್ಡ ಸಮಸ್ಯೆ ಇರ್ತದೆ. ಅದರ ಎಲ್ಲ ವಸ್ತುಗಳನ್ನು ಅದರಲ್ಲೇ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಅದೇ ರೀತಿಯಾಗಿ ಆ ಒಂದು ಸೂಕ್ತವಾದ ಸ್ಥಳವನ್ನು ಪರಿಶೀಲಿಸಿ ತಾವು ಊಟ ಮಾಡಲು ಒಂದು ಜಾಗವನ್ನು ಪ್ರದೇಶವನ್ನು ನೋಡಿಕೊಂಡು ಅಲ್ಲಿ ತಾವು ಯಾವ ಊಟವನ್ನು ಬೇಕು ಅಲ್ಲಿ ಊಟಕ್ಕಾಗಿ ಒಂದು ಗ್ಯಾಸನ್ನು ಇಟ್ಟುಕೊಂಡು ಗ್ಯಾಸಿನ ಮೇಲೆ ಒಂದು ಅಡುಗೆಯನ್ನು ತಯಾರು ಮಾಡೋದು ನೀವು ಈ ವಿಡಿಯೋದಲ್ಲಿ ನೋಡಬಹುದು.
ಅಡುಗೆ ರೆಡಿ ಆಗ್ತಾ ಇದೆ.
ಅದೇ ರೀತಿಯಾಗಿ ತಾವು ಅಲ್ಲಿ ಬೈಕ್ ನಿಲ್ಲಿಸಿದ್ದಾರೆ, ತಾವು ಹೊತ್ಕೊಂಡು ಬಂದಿರತಕ್ಕಂಥ ಮೂಟೆಯನ್ನು ಅಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ಈ ಯಾವ್ದು ಆವರಣದಪ್ಪ ಅಂದ್ರೆ ಬಿಂದುವಾ ಕಂಪ್ನಿ, ಇದೊಂದು ಫಾರ್ಮಸಿ ಕಂಪ್ನಿ ಇದ್ದ ಕಾಣಿಸ್ತಾ ಇದೆ. ಆ ಫಾರ್ಮಸಿ ಕಂಪ್ನಿ ಮುಂದ್ಗಡೆನೆ ಒಂದು ರಸ್ತೆ ಪಕ್ಕದಲ್ಲಿ ಒಂದು ಚಾಪೆಯನ್ನು ಹಾಸಿಕೊಂಡು ಚಾಪೆಯನ್ನು ಹಾಸಿ ತಾವು ಎಲ್ಲಿ ಹತ್ರದ ಒಂದು ಗ್ಯಾಸ್ನ ಇಟ್ಕೊಂಡಿದ್ದಾರೆ ಅಲ್ಲೇ ಊಟದ ವ್ಯವಸ್ಥೆಯನ್ನು ರೆಡಿಯನ್ನು ಮಾಡ್ತಾ ಮಾಡು ಮಾಡ್ತಾ ಇರೋದು ನೀವು ಇಲ್ಲಿ ನೋಡಬಹುದು. ಒಂದು ಚಿಕ್ಕ ಗ್ಯಾಸ್ ಇದೆ, ಆ ಗ್ಯಾಸಿನ ಮೇಲೆ ಒಂದು ದೊಡ್ಡ ಒಂದು ಬೋಗುಣಿಯನ್ನು ಇಟ್ಟಿದ್ದಾರೆ. ಅದರಲ್ಲೇ ಒಂದು ರೈಸನ್ನು ತಯಾರು ಮಾಡ್ತಾ ಇದ್ದಾರೆ. ಯಾಕೆಂದರೆ ಹೋಟೆಲಲ್ಲಿ ಊಟ ಮಾಡ್ತಕ್ಕಂಥ ಆಹಾರ ತುಂಬ ಆಯಿಲ್ ಫುಡ್ ಇರೋದು, ಅದು ಆಯಿಲ್ ಫುಡ್ ತಿನ್ನೋಕ್ಕಾಗಲ್ಲ. ಅದ್ರ ಸಂಬಂಧ ತಾವೇ ಒಂದು ಅಡಿ ಲಿಮಿಟೇಷನ್ ತಮ್ಮ ಆಹಾರ ಯಾವ ರೀತಿಯ ಆಹಾರ ಇಲ್ಲಿ ಊಟ ಮಾಡ್ತಾರೆ ಅದೇ ರೀತಿಯಾಗಿ ಒಂದು ಆಹಾರವನ್ನು ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಅಲ್ಲಿಂದ ಪ್ರಯಾಣ ಬೆಳೆಸಿಕೊಂಡು ಮುಂದೆ ಹಾಗೆ ಸಾಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಾಂದೇಡದಿಂದ ಒಬ್ಬ ಬಳಗಾನೂರ ಗ್ರಾಮದ ಇನ್ನೋರ್ವ ವ್ಯಕ್ತಿ ಅವ್ರ ಜೊತೆ ಒಂದು ಬಸ್ಸಿನ ಮುಖಾಂತರ ಹೋಗಿ ಅಲ್ಲಿ ಪಾದಯಾತ್ರೆಯಲ್ಲಿ ಜಾಯಿನ್ ಆಗಿದ್ದಾನೆ. ಅವನ ಹೆಸರು ಕೊಪ್ಪ ಅಂತೇಳಿ. ಅವನ ಅವನ ಹತ್ರ ಬ್ಯಾಗ್ ಇರೋದು, ಅವನು ಅವ್ರ ಜೊತೆಗೆ ಪಾದಯಾತ್ರೆಯಲ್ಲಿ ಸಾಗ್ತಾ ಇರೋದು ನೀವು ನೋಡ್ಬೋದು. ಅದರ ಅದರಿಂದ ಈ ಒಂದು ನಾಂದೇಡದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಒಂದು ಭಂಡಾರ ಎಂಬ ಗ್ರಾಮ ಬರ್ತದೆ. ಆ ಗ್ರಾಮದಲ್ಲಿ ಇವತ್ತು ವಿಶೇಷವಾಗಿ ಜಾತ್ರೆ ಅದ. ಅಲ್ಲಿ ಜಾತ್ರೆಗೆ ಇವತ್ತು ಅದೇ ಅಲ್ಲಿ ಜಾತ್ರೆಯಲ್ಲಿ ಉಳ್ಕೊಂಡು ಇವತ್ತು ಅಲ್ಲಿ ಆ ಊರಿಗೆ ಹೋಗ್ತಾ ಇದ್ದಾರೆ.
ಜಾತ್ರೆ ಯಾರ್ದಂದ್ರೆ ಋಷಿ ಮಹಾರಾಜರು ಅಂತ ಹೇಳಕ್ಕೆ ಆ ಊರಿನ ಒಂದು ಮಹಾರಾಜ ಅದಾರ. ಆ ಮಹಾರಾಜರ ಒಂದು ಜಾತ್ರೆ ಇದೆ. ಆ ಜಾತ್ರೆಗೆ ಇವತ್ತು ಇವರು ಅಲ್ಲಿ ಸಾಗ್ತಾ ಇರೋದು ನೀವು ನೋಡಬಹುದು. ಅದೇ ರೀತಿ ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವಾಹನ ದಟ್ಟಣೆಗಳು ಕೂಡ ಇದೆ ಆ ಜಾತ್ರೆಯಲ್ಲಿ. ಇವರು ಅದರ ಜೊತೆ ಇವ್ರು ಹಾಗೂ ಹೋಗಿರ್ತಕ್ಕಂಥ ಬೈಕಿನಲ್ಲಿ ಲಗೇಜನ್ನು ಸಿಕ್ಕಾಪಟ್ಟೆಯನ್ನು ಹೊತ್ಕೊಂಡು ಹೋಗೋದು ಇದನ್ನು ನೀವು ನೋಡಬಹುದು. ಅಲ್ಲಿ ಅದ್ರ ಜೊತೆಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ದಿನಸಿ ವ್ಯಾಪಾರಿಗಳು ಮಾಡೋದು, ಹಾಗೆ ಈ ಜಾತ್ರೆಯಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಮಾರಾಟಕ್ಕಿರ್ಬೋದು. ಈಗ ಇನ್ನು ಇನ್ನೂ ಜಾತ್ರೆಯನ್ನು ಪ್ರಾರಂಭವಾಗ್ತಾ ಇದೆ. ನೇರವಾಗಿ ಆ ಗುಡಿ ಹತ್ತಿರನೇ ಹೋಗ್ತಾ ಇರೋದು. ಅಲ್ಲಿ ಸಿಕ್ಕಾಪಟ್ಟೆ ವಾಹನಗಳನ್ನು ದಟ್ಟಣೆಯನ್ನು ಇದಾವೆ. ಆ ದಟ್ಟಣೆ ವಾಹನದಲ್ಲಿ ಹಾಗೆ ಬೈಕನ್ನು ಸಾಗಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇರ್ತಕ್ಕಂಥ ಒಂದು ಟ್ಯಾಂಗು ಇನ್ನಿತರ ವಸ್ತುಗಳನ್ನು ಅಲ್ಲಿ ಮಾರಾಟಕ್ಕೆ ಇಟ್ಟು ಇಟ್ಟಿದ್ದಾರೆ. ಅಡ್ಡದಿಡ್ಡಿ ವಾಹನಗಳನ್ನು ನಿಲ್ಲಿಸಿದ್ದಾರೆ. ಈ ಸೀದಾ ಇವರು ಆ ಬೈಕನ್ನು ದೂರಲ್ಲಿ ನಿಲ್ಲಿಸಿ ಇವರು ಆ ಹೊತ್ತಿರ್ತಕ್ಕಂಥ ಒಂದು ಅರವತ್ತೊಂದು ಕೆ ಜಿ ಮೂಟೆಯನ್ನು ದೇವಸ್ಥಾನ ಒಳಗಡೆನೆ ಹೋಗ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನದಲ್ಲಿ ಒಳಗಡೆ ಹೋಗುವುದನ್ನು ನೀವು ಇಲ್ಲಿ ನೋಡಬಹುದು. ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಶೆಡ್ನು ಇದೆ. ಅಲ್ಲಿ ಏನು ಒಂದು ಪೆಂಡಲ್ ಇರೋದು, ಪೆಂಡಲ್ ಇರ್ತಕ್ಕಂಥ ಜನಗಳನ್ನು ನೋಡಬಹುದು. ಅದೇ ರೀತಿ ಸೀದಾ ದೇವಸ್ಥಾನ ಒಳಗಡೆನೆ ಹೋಗಿ ಆ ಗುರುವಿನ ದರ್ಶನವನ್ನು ಪಡೆದುಕೊಂಡು ಇವತ್ತು ಅಲ್ಲೇ ರಾತ್ರಿಯನ್ನು ಕಳೆದು ಊಟ ಗೀಟ ಮಾಡಿ ಎಂದಿನಂತೆ ಬೆಳಗ್ಗೆನು ನಾಳೆ ಹೊರಡುತ್ತಾ ಇರೋದು. ಅದೇ ರೀತಿಯಾಗಿ Madhukumar Patil channel ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ಹಾಗೆ ಪ್ರತಿಯೊಬ್ಬರು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇನ್ನೂ ಇನ್ನಿತರ ಜನಗಳಿಗೆ ತಲುಪಲಿ ಅನ್ನೋ ಹೇಳುತ್ತಾ ಇವತ್ತಿನ ವಿಡಿಯೋ ಮುಗಿಸುತ್ತೇನೆ. ಧನ್ಯವಾದಗಳು.